ಯಾರಿಗೆ ಬೇಡ ಹೇಳ್ರಿ? ಎಲ್ಲರಿಗೂ ಕೆಲಸ ಬೇಕು. ಇವತ್ತಿನ ಕಾಲದಲ್ಲಿ ನಾವು ಎಷ್ಟೇ ದುಡಿಮೆ ಮಾಡಿದ್ರೂ ಸೊ ಅರ್ನಿಂಗ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಇವಾಗ ಬರ್ತಿರ್ತಕ್ಕಂಥ ಸ್ಯಾಲ್ರಿಗೆ ಮತ್ತು ಇವಾಗ ನಮಗಿರ್ತಕ್ಕಂಥ ಎಕ್ಸ್ಪೆನ್ಸಸ್ಗಳಿಗೆ, ಸೊ ಎಲ್ರಿಗೂ ಎಕ್ಸ್ಟ್ರಾ ಒಂದು ನಾವು ಪಾರ್ಟ್ ಟೈಮ್ ಜಾಬ್ ಬೇಕು ಅಂತ ನೋಡ್ತಾ ಇರ್ತೀವಿ. ಸೊ ಹೌದು ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಒಂದು ಪಾರ್ಟ್ ಟೈಮ್ ಜಾಬ್ ಅಪರ್ಚುನಿಟಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಆ, ಏನಂತ ಹೇಳಿದರೆ, ಇವಾಗ ತುಂಬ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬಟ್ ಅಲ್ಲಿಂದ ಬರ್ತಕ್ಕಂಥ ಅರ್ನಿಂಗ್ಸು ನಮಗೆ ಸಾಕಾಗೋದಿಲ್ಲ. ಸೊ ಎಷ್ಟೋ ಜನ ಏನು ಮಾಡ್ತಾರೆ, ಒಂದು ನೆಟ್ವರ್ಕ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಚೈನ್ ಲಿಂಕ್ ಬಿಸ್ನೆಸ್ ಆಗಿರ್ಬೋದು, ಈ ಥರದ ಬಿಸ್ನೆಸ್ಸನ್ನು ಮಾಡಿ ತುಂಬ ಜನಕ್ಕೆ ಕೆಲಸ ಅಂದ್ರೇ ನಂಬಿಕೆ ಇಲ್ಲ. ಸೊ ಆ ಒಂದು ರೀತಿ ಆಗೋಗ್ಬಿಟ್ಟಿದೆ. ಬಟ್ ಆದರೂ ಇವತ್ತು ಎಷ್ಟೋ ಜನ ಒಂದು ಚೈನ್ ಲಿಂಕ್ ಆಗಿರ್ಬೋದು, ನೆಟ್ವರ್ಕ್ ಬಿಸ್ನೆಸ್ಗಳಲ್ಲಿ ಸ್ಟೇಬಲ್ ಆಗಿ ಅರ್ನಿಂಗ್ಸ್ ಮಾಡ್ತಾನೆ ಇದ್ದಾರೆ. ಬಟ್ ಅವ್ರು ಹೇಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಬಟ್ ಆ ಥರದ್ದೆಲ್ಲ ಇದ್ದಾಗ ಜನಕ್ಕೆ ಏನಾಗ್ಬಿಟ್ಟಿದೆ, ಈ ಪಾರ್ಟ್ ಟೈಮ್ ಜಾಬ್ ಅಂತ ಹೇಳಿದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ನಾವು, ಇದರಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಇರುತ್ತಾ ಅಥವಾ ಇದು ಚೈನ್ ಲಿಂಕ್ ಇದೆನಾ, ಈ ಥರದ್ದೆಲ್ಲ ಸುಮಾರಷ್ಟು ಗೊಂದಲಗಳು ಇರುತ್ತೆ. ಸೊ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ, ಆ ಥರದ್ದು ಯಾವುದೇ ರೀತಿಯ ಚೈನ್ ಲಿಂಕ್ ಆಗಿರ್ಬೋದು ಅಥವಾ ನೆಟ್ವರ್ಕ್ ಬಿಸ್ನೆಸ್ ಆಗಿರ್ಬೋದು, ಆ ಒಂದು ಬಿಸ್ನೆಸ್ ಬಗ್ಗೆ ನಾನಿಲ್ಲಿ ಹೇಳಲಿಕ್ಕೆ ಬಂದಿಲ್ಲ. ಸೊ ಏನು ಇನ್ನೊಂದೇನಪ್ಪ ಅಂತ ಹೇಳಿದರೆ, ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎಲ್ ಐ ಸಿ ಕಂಪನಿ ಜೊತೆ ಟೈಅಪ್ ಆಗಿಬಿಟ್ಟು ಒಂದು bhimasakhi ಯೋಜನೆ ಅಂತ ಬಿಟ್ಟಿದ್ರು. ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಅದ್ರ ಬಗ್ಗೆ ಸುಮಾರಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ಸೊ bhimasakhi ಯೋಜನೆ ಅಂತ ಹೇಳಿದರೆ ಅಲ್ಲಿ ಏನಂತ ಹೇಳಿದರೆ, ಮಹಿಳೆಯರಿಗೆ ಆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಬ್ಬ ಭೀಮಸಖಿಯನ್ನು ನಾವು ನೇಮಕ ಮಾಡಬೇಕು ಅಂತ ಹೇಳಿಬಿಟ್ಟು, ಸೊ ಅವರು ಎಲ್ ಐ ಸಿ ಜೊತೆ ಟೈಅಪ್ ಆಗಿಬಿಟ್ಟು ಒಂದು ಯೋಜನೆಯನ್ನು ತೊಗೊಂಡು ಬಂದರು. ಸೊ ಎಲ್ ಐ ಸಿ ಅಂತ ಹೇಳಿದರೆ L I C life insurance of corporation ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಎಲ್ ಐ ಸಿನಲ್ಲಿ purely life insurance policy sale ಮಾಡೋದಿರುತ್ತೆ. So ಅಲ್ಲಿ ಸ್ಯಾಲ್ರಿ ಕೊಡ್ತಾರೆ, ಟ್ರೈನಿಂಗ್ ಇರುತ್ತೆ, ಮೂರು ವರ್ಷ ನಾವು ಸಂಬಳ ತೊಗೊಂಡು ಬಿಡ್ಬೋದು ಅನ್ನೋ ಕನಸಲ್ಲಿ ಇದ್ದರೆ ನಿಮಗೆ ಅದನ್ನು ತೆಗೆದು ಬಿಡಿ. ಸೊ ಆ ಥರದ್ದು ಯಾವುದೂ ಇಲ್ಲ. ಅದ್ರ ಬಗ್ಗೆನೂ ಇನ್ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಸೊ ಲಾಸ್ಟ್ ಐಕನಲ್ಲಿ ನಿಮಗೆ ಬರುತ್ತೆ, ನೋಡ್ಬೋದು ನೀವು ಆ ವಿಡಿಯೋನೂ ಸಹ. ಸೊ ಅದೇ ರೀತಿಯಾಗಿ ಎಲ್ ಐ ಸಿಗೆ ನಾವು ತೊಗೊಂಡ್ರೆ ಇನ್ಶೂರೆನ್ಸಲ್ಲಿ ಸುಮಾರಷ್ಟು ಒಂದು ಇಪ್ಪತ್ತೆಂಟು ಕಂಪನಿಗಳು ಇದ್ದಾವೆ. ಸೊ ಈ ಒಂದು ಇಪ್ಪತ್ತೆಂಟು ಕಂಪನಿಗಳಲ್ಲೂ ಎಲ್ಲ ಪ್ರತಿಯೊಂದು ಕಂಪನಿಗಳಲ್ಲೂ ಒಂದೊಂದು ಆಪರ್ಚುನಿಟಿ ಇರುತ್ತೆ. ಬಟ್ ಅದರಲ್ಲಿ ಬೆಸ್ಟ್ ಯಾವ ಕಂಪನಿ ಇದೆ ನಮಗೆ ಬೆಸ್ಟ್, ಎಲ್ಲರೂ ಕೆಲಸ ಮಾಡೋದೇ ಅರ್ನಿಂಗಿಗೋಸ್ಕರ ಅಲ್ವಾ? ಸೊ ಅದೇ ರೀತಿಯಾಗಿ ಇನ್ನೊಂದು ಪ್ರತಿಷ್ಠಿತ ಬ್ಯಾಂಕಲ್ಲಿ ನಿಮಗೆ ಪಾರ್ಟ್ ಟೈಮ್ ಜಾಬ್ ಆಗಿ ಕರೆದಿದ್ದಾರೆ. ಸೊ ಅಲ್ಲಿ ನಿಮಗೆ ಬಂದು ಆ್ಯಸ್ ಎ ನೀವೇನು bhimasakhi ಯೋಜನೆಯಲ್ಲಿ ಏನು ಕೆಲಸನ ಮಾಡ್ತಿದ್ರಲ್ವ, ಸೊ ಅದೇ ಕೆಲಸ ಇಲ್ಲೂ ಇರುತ್ತೆ. ಇಲ್ಲೂ ನಿಮಗೆ ಟ್ರೈನಿಂಗ್ಸ್ ಇರುತ್ತೆ, ಇಲ್ಲೂ ಮ್ಯಾನೇಜರ್ ಸಪೋರ್ಟಿಂಗ್ ಇರುತ್ತೆ ನಿಮಗೆ. ಸೊ ನೀವು ಯಾವ ರೀತಿ ಕೆಲಸವನ್ನು ಮಾಡಬೇಕು ಇದೆಲ್ಲ ಕಂಪ್ಲೀಟ್ ನೀವು ಆನ್ಲೈನ್ ಆದರೂ ತೊಗೋಬೋದು, ಆಫ್ಲೈನ್ ಆದರೂ ತೊಗೋಬೋದು. ಮತ್ತು ಇನ್ನೊಂದು, ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಬಟ್ ಇದನ್ನು ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಜನರ ಮೆಂಟಾಲಿಟಿನಲ್ಲಿ ಹೇಗಿದೆ ಅಂತ ಹೇಳಿದರೆ, ಇನ್ಶೂರೆನ್ಸ್ ಅಂತ ಹೇಳಿಬಿಟ್ರೆ, ಇನ್ಶೂರೆನ್ಸ್ ಕಂಪ್ನಿ ಅಂತ ಹೇಳ್ಬಿಟ್ರೆ ಅವ್ರು ಏನು ಒಂಥರ ದೊಡ್ಡ ಕ್ರೈಮ್ ಮಾಡಿರೋರ್ ಥರ ನೋಡ್ತಾರೆ. ಬಟ್ ಇವಾಗ ಇವತ್ತಿನ ಒಂದು ಜನ್ರೇಷನನ್ನು ನಾವು ತಗೊಂಡ್ರೆ ತುಂಬ ಜನ ಅರ್ಲಿ ಡೆತ್ ಆಗ್ತಾ ಇದ್ದಾರೆ, ಅದು ನಿಮಗೂ ಗೊತ್ತಿದೆ. ಆಫ್ಟರ್ ಕೋವಿಡ್ ಕೋವಿಡ್ ಆದ ನಂತರ ಅರ್ಲಿ ಡೆತ್ ಆಗುವಂಥರ ಸಂಖ್ಯೆ ಕ ತುಂಬ ಜಾಸ್ತಿ ಆಗಿದೆ. ಅದರಲ್ಲಿ ಏಜ್ ಆಗಿರೋರು ಸಾಯ್ತಾ ಇದ್ದಾರಾ? ಇಲ್ಲ. ಏಜ್ ಎಬೋವ್ ಫಿಫ್ಟಿ ಕ್ರಾಸ್ ಆಗಿರೋರು ಅವರು ಡೆತ್ ಆಗುವಂಥದ್ದು ತುಂಬ ಕಡಿಮೆ ಇದೆ. ಸೊ ಇನ್ಶೂರೆನ್ಸಲ್ಲಿ ನಾವು ಯಾಕೆ ಆರಿಸ್ಕೋಬೇಕು ಅಂತ ಹೇಳ್ತೀವಿ ಅಂದರೆ, ನಾವು ತುಂಬ ದಿನ ಬದುಕಿದ್ವಿ ಅಂದ್ರೂ ಸಮಸ್ಯೆ, ಬೇಗ ಸತ್ವಿ ಅಂದ್ರೂ ಸಮಸ್ಯೆ. ಸೊ ಇದೆರಡಕ್ಕೂ ಪರಿಹಾರ ಅಂತ ಹೇಳಿದರೆ ನಮಗೆ ಇನ್ಶೂರೆನ್ಸಲ್ಲಿ ಸಿಗುತ್ತೆ. ಸೊ ಮೊನ್ನೆ ಒಂದು ಏರ್ ಇದಾಯಿತು, ಎಲ್ಲಿ ಅಂತ ಹೇಳಿದರೆ ಅಹಮದಾಬಾದ್ನಲ್ಲಿ. ಸೊ ಅಲ್ಲಿ ಪ್ರತಿಯೊಬ್ಬರು ಡೆತ್ ಆಗಿರೋರಿಗೆ ಒಂದು ಒಂದು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಇತ್ತು ಅಂತ ಹೇಳ್ಬಿಟ್ಟು ನೀವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿರ್ತೀರ. ಸೊ ಅಲ್ಲಿ ತುಂಬ ಜನದ ಕಮೆಂಟ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ವಾ ಗೊತ್ತಿಲ್ಲ, ಏನಂತ ಹೇಳಿದರೆ ಸರ್ಕಾರಿ ಬಸ್ಸಲ್ಲಿ ಸತ್ತರೆ ಐದು ಲಕ್ಷ, ಟ್ರೈನಲ್ಲಿ ಸತ್ತರೆ ಹತ್ತು ಲಕ್ಷ, ಫ್ಲೈಟಲ್ಲಿ ಸತ್ತರೆ ಒಂದು ಕೋಟಿ ಅನ್ನೋದನ್ನ ತುಂಬ ಜನ ಮೆನ್ಷನ್ ಮಾಡಿದರು. ಯಾಕೆ ಮೆನ್ಷನ್ ಮಾಡಿದರು ಅಂತ ಹೇಳಿದರೆ, ಅವರು ಫ್ಲೈಟ್ ಅಂದರೆ ಕಾಸ್ಟ್ಲಿ, ಒಂದು ಕೋಟಿ ಇನ್ಶೂರೆನ್ಸ್ ಆ ಥರ ಇಲ್ಲ. ಪ್ರತಿಯೊಂದಕ್ಕೂ ನಾನು ಇವತ್ತು ಇಲ್ಲಿಂದ ನಾನು ಬೇರೆ ಒಂದು ಕಂಟ್ರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋವರೆಗೂ ನನಗೆ ಇನ್ಶೂರೆನ್ಸ್ ಕ್ಲೈಮ್ ಇರುತ್ತೆ. ಎಷ್ಟೋ ಇನ್ಶೂರೆನ್ಸ್ಗಳು ಒಂದು ಏನಂತೇಳಿದ್ರೆ ನಾವು ಬೇರೆ ಪ್ಲೇಸಲ್ಲಿ ಇದ್ದೀವಿ ಅಂತೇಳಿದ್ರೆ ನಾವು ಅಲ್ಲಿಂದ ರಿಟರ್ನ್ ಆಗೋವರೆಗೂ ನಮಗೆ ಕವರೇಜ್ ಇರುತ್ತೆ. ಸೊ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು. ಸೊ ಇದರಲ್ಲಿ ತುಂಬ ತಿಳ್ಕೊಂಡ್ರೆ ತುಂಬ ಇದೆ. ಏನು ನಾವೇನೋ ಜನಕ್ಕೆ ಹೋಗ್ಬಿಟ್ಟು ಅವ್ರ ಕಿವಿ ಮೇಲೆ ಹೂವು ಇಟ್ಬಿಟ್ಟು ನೀನು ದುಡ್ಡು ಹಾಕಪ್ಪ. ಇವಾಗ ನೀವು ಮಾಡ್ತಾ ಇದ್ದೀರಾ, ತುಂಬ ಜನ ಬಿಸ್ಗುರುಕುಲ್ ಮಾಡ್ತಾ ಇದ್ದೀರಾ, ರಿಚಿನ್ ಮಾಡ್ತಾ ಇದ್ದೀರಾ, ಮತ್ತು ಸುಮಾರಷ್ಟು ಕಂಪನಿಗಳು ಮಾಡ್ತಾ ಇದ್ದೀರಾ. ನೀವಲ್ಲಿ ಏನು ಮಾಡ್ತಾ ಇದ್ದೀರಾ, ಜನರನ್ನ ಇನ್ನೊಬ್ರನ್ನ ಸೇರಿಸಿದ್ರೆ ಮಾತ್ರ ನಿಮಗೆ ದುಡ್ಡು ಬರುತ್ತೆ. ಬಟ್ ಸೇರಿದವ್ರಿಗೆ ಏನು ಮತ್ತು ಅವರೂ ಸೇರಿಸ್ಬೇಕು. ಆದರೆ ಇಲ್ಲಿ ನೀವು ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ಸೇಲ್ ಮಾಡೋದ್ರಿಂದ ಸೊ ಒಬ್ಬರ ಒಂದು ಲೈಫಿಗೆ ನೀವು ಸೆಕ್ಯೂರಿಟಿ ಕೊಟ್ಟಂಗಾಗುತ್ತೆ. ಸಪೋಸ್ ಅವ್ರು ಏನಾದರೂ ಆಗಿ ಇನ್ ಕೇಸ್ ಆಫ್ ಅನ್ಸರ್ಟನಿಟಿ ಆಗಿ ಏನೋ ಅವ್ರು ಡೆತ್ ಆದರು ಅಂತ ಹೇಳಿದರೆ, ಸೊ ಅವ್ರ ಫ್ಯಾಮಿಲಿಗೆ ಒಂದಷ್ಟು ರಿಸ್ಕ್ ಕವರೇಜ್ ಅನ್ನೋದಿರುತ್ತೆ. ಸೊ ಇನ್ಶೂರೆನ್ಸಲ್ಲಿ ಇವತ್ತು ಮಾಡ್ತಾರಾ ಅನ್ನೋದು ನಿಮ್ಮ ಕ್ವಶನ್ ಮಾರ್ಕ್ ಇರ್ಬೋದು, ಇನ್ಶೂರೆನ್ಸ್ ಇವತ್ತು ನಡೆಯುತ್ತಾ ಅನ್ನೋದು ನಿಮ್ಮ ಕ್ವಶನ್ ಮಾರ್ಕ್ ಇರ್ಬೋದು. ಇನ್ಶೂರೆನ್ಸಲ್ಲಿ ಒಂದು ನಮಗೆ ಇನ್ಶೂರೆನ್ಸ್ ರಿಸ್ಕ್ ಕವರೇಜ್ ಬೇಕು. ನಾನು ಏನು ಹೂಡಿಕೆ ಮಾಡಿದ್ದೀನಿ, ನನ್ನ ಫ್ಯಾಮಿಲಿಗೆ ನಾನು ಏನು ಮಾಡಿದ್ದೀನಿ, ನನ್ನ ಮಕ್ಕಳಿಗೆ ನಾನು ಏನು ಕೊಟ್ಟು ಏನು ಸೇವಿಂಗ್ಸನ್ನು ಮಾಡಿದ್ದೀನಿ ಅನ್ನೋದಕ್ಕಿಂತ, ಸೊ ನಾನು ಇವತ್ತು ದುಡಿತಾ ಇದ್ದೀನಿ, ನಾನು ಇವತ್ತೊಂದು ಹದಿನೈದು ಸಾವಿರನ ಇಪ್ಪತ್ತು ಸಾವಿರನ ಸಂಬಳ ತೊಗೊತಾ ಇದ್ದೀನಿ. ಸೊ ಅದರಲ್ಲಿ ನನ್ನ ಫ್ಯಾಮಿಲಿಗೆ ಒಂದು ಹತ್ತು ಸಾವಿರ ಅಂತ ನಾನು ಕೊಡ್ತೀನಿ ಅಂತ ಇಟ್ಕೊಂಡ್ರು ಆ ಹತ್ತು ಸಾವಿರಕ್ಕೆ ನನ್ನ ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ. ಸಪೋಸ್ ನಾನು ಇಲ್ಲಿಂದ ಯಾವುದೋ ಒಂದು ಊರಿಗೆ ಹೋದೆ, ಮೈಸೂರಿಗೆ ಹೋದೆ, ನಾನು ರಿಟರ್ನ್ ಬರ್ತೀನಿ ಅಂತ ಅಗ್ರಿಮೆಂಟ್ ಬರ್ಕೊಟ್ಟಿರ್ತೀನ? ಇಲ್ಲ ಅಲ್ವಾ? ಸೊ ಇನ್ ಕೇಸ್ ಆಫ್ ಏನೇ ಎಮರ್ಜೆನ್ಸಿ ಆದ್ರೂ ಸೊ ಅದು ನನ್ನ ಫ್ಯಾಮಿಲಿ ಸೇಫ್ಟಿಗೆ, ನಾನು ಸೇವಿಂಗ್ಸ್ ಮಾಡೋದು ಎಕ್ಸ್ಟ್ರಾ, ಬಟ್ ಇದು ನನ್ನ ಫ್ಯಾಮಿಲಿ ಸೇಫ್ಟಿಗೋಸ್ಕರ ಮಾಡೋದನ್ನು ಇನ್ಶೂರೆನ್ಸ್ ಅಂತ ಕರೀತಾರೆ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇನ್ಶೂರೆನ್ಸಲ್ಲಿ ಸುಮಾರಷ್ಟು ಇದೆ. ನಾವೇನೋ ಅದರಲ್ಲಿ ಫಸ್ಟ್ ನಾವು ತಿಳ್ಕೋಬೇಕು, ಇನ್ಶೂರೆನ್ಸಿಗೆ ಬಂದು ಇನ್ನೂರು ವರ್ಷದ ಇತಿಹಾಸ ಇದೆ. ಇಲ್ಲಿವರೆಗೂ ಯಾವುದೇ ಕಂಪನಿ ಕ್ಲೋಸ್ ಆಗಿಲ್ಲ. ಕ್ಲೋಸ್ ಆಗಿರೋದು ಬೇರೆ ಬ್ಯಾಂಕ್ಗಳು ಕ್ಲೋಸ್ ಆಗಿರೋ ಉದಾಹರಣೆ ಇದೆ. ಬಟ್ ಇನ್ಶೂರೆನ್ಸಲ್ಲಿ ಕಂಪನಿ ಮರ್ಜಾಗಿ ಸರ್ವಿಸನ್ನು ಇವತ್ತಿಗೂ ಕೊಡ್ತಾ ಇದೆ. ಯಾವುದೇ ಇನ್ಶೂರೆನ್ಸ್ ಕಂಪನಿ ಇಲ್ಲಿವರೆಗೂ ಕ್ಲೋಸ್ ಆಗಿಲ್ಲ ಇನ್ಶೂರೆನ್ಸಲ್ಲಿ ಹೇಳ್ಬೇಕಂದ್ರೆ. ಈವನ್ ಎಲ್ ಐ ಸಿಯಿಂದ ಹಿಡಿದು ಎಲ್ ಐ ಸಿ ಫಸ್ಟ್ ಬಂದಿರತಕ್ಕಂಥ ಕಂಪ್ನಿ, ಅದಾದಮೇಲೆ ತುಂಬ ಕಂಪ್ನಿಗಳು ಬಂದವು. ಇವತ್ತೂ ಎಷ್ಟೋ ಕಂಪ್ನಿಗಳು ನಡೀತಾ ಇದ್ದಾವೆ. Because of ಅಂದರೆ ಇನ್ಶೂರೆನ್ಸಲ್ಲಿ ಬಿಸ್ನೆಸ್ ಇದೆ ಅಂದರೆ ಅವರ ಒಂದು ಸೇಫ್ಟಿಗೋಸ್ಕರ ತೊಗೊತಾರೆ ಅಂತ ಹೇಳಿಬಿಟ್ಟು ಒಂದನೇ ಪಾರ್ಟ್. ಆದರೆ ಇನ್ನೊಂದು ಟ್ಯಾಕ್ಸ್ ಪರ್ಪಸ್ಸಿಗೆ ಇನ್ವೆಸ್ಟ್ ಮಾಡೋರು ಇರ್ತಾರೆ, ಏಯ್ಟಿ ಸಿ ಅಂಡರಲ್ಲಿ, ಟೆನ್ ಟೆನ್ ಸಿ ಅಂಡರಲ್ಲಿ. ಸೊ ಇದೆಲ್ಲನೂ ಟ್ಯಾಕ್ಸ್ ಪರ್ಪಸ್ಸಿಗೆ ಇನ್ವೆಸ್ಟ್ ಮಾಡೋವಂಥವ್ರು ಇರ್ತಾರೆ. ಇನ್ಶೂರೆನ್ಸ್ ಅಂತ ಹೇಳಿದರೆ ಸುಮ್ಮನೆ ನಾವು ತಲೆ ತಿಂತೀವಿ, ಯಾರನ್ನೋ ದುಡ್ಡು ಹಾಕ್ಸ್ಕೊತೀವಿ ಅನ್ನೋದೆಲ್ಲ ತಿಳ್ಕೊಂಡ್ರೆ ತುಂಬ ಇದೆ. ಈ ಇಷ್ಟೆಲ್ಲ ಡೀಟೇಲ್ಸ್ ಯಾಕೆ ಹೇಳಿದೆ ಅಂದರೆ, ನೀವು ಎಲ್ I C bhimasakhiಗೆ ಹೋದ್ರೂ ಇದನ್ನು ತಿಳ್ಕೊಬೇಕು. ಸೊ ಬೇರೆ ಯಾವುದೇ ಕಂಪ್ನಿಗೆ ಹೋದ್ರೂ ನೀವು ತಿಳ್ಕೊಬೇಕು. ಬಟ್ ಕಂಪನಿನಲ್ಲಿ ಕೊಡ್ತಕ್ಕಂಥ ಪೇಔಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಕಂಪನಿ ಜಾಯ್ನ್ ಆಗ್ತೀವಿ, ಎಲ್ಲರೂ ಮಾಡೋದು ಅರ್ನಿಂಗ್ಸಿಗೋಸ್ಕರನೇ. ಸೊ ನಾವು ಯಾವ ಕಂಪನಿ ಜಾಯ್ನ್ ಆಗ್ತೀವಿ, ನಮಗೆ ಅಲ್ಲಿ ಏನು ಪೇಔಟನ್ನು ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಏನಾದರೂ ಪಾರ್ಟ್ ಟೈಮ್ ಜಾಬ್ ಹುಡುಕ್ತಾ ಇದ್ದೀರಾ, ನನಗೆ ಇಷ್ಟೆಲ್ಲ ಡೀಟೇಲ್ಸನ್ನ ನಾನು ತಿಳ್ಕೊಬೇಕು, ಸೊ ನಾನು ಎಕ್ಸ್ಟ್ರಾ ಅರ್ನಿಂಗ್ಸ್ ಮಾಡಬೇಕು, ನನಗೆ ಇದೊಂದು ಲೈಫ್ ಟೈಮ್ ಸೆಕ್ಯೂರಿಟಿ ಥರ ಇರುತ್ತೆ, ನಾನು ಜಾಬ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ ಅನ್ನೋರಿದ್ದರೆ, ಸೊ ನಾನಿಲ್ಲೊಂದು ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನೀವು ಅವ್ರ ನಂಬರಿಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರಿಂದ ಅವರು ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸಿಕೊಡ್ತಾರೆ. ಇಲ್ಲಿ ಯಾವುದೇ ರೀತಿಯ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಿರೋದಿಲ್ಲ. ಸೊ ನೀವು ಎಕ್ಸ್ಟ್ರಾ ಬೇರೆ ಜಾಬಿಗೆ ಹೋಗ್ತಾ ಇದ್ರೆ ಇಲ್ಲಿ ಕುತ್ಕೊಂಡು ನೀವು ಎಕ್ಸ್ಟ್ರಾ ಅರ್ನಿಂಗ್ಸನ್ನು ಮಾಡ್ಬೋದು. ಸೊ ಯಾವ ಥರ ಮಾಡ್ಬೋದು ಏನು ಅಂತ ಹೇಳ್ಬಿಟ್ಟು ಇದೆಲ್ಲ ಕಂಪ್ಲೀಟ್ ಆನ್ಲೈನ್ ಪ್ರೊಸೆಸ್ ಇರುತ್ತೆ. ಸೊ ನಿಮಗೆ ಖಂಡಿತವಾಗ್ಲೂ ಜಾಬ್ ಅವಶ್ಯಕತೆ ಇದೆ. ನಾನು ತುಂಬ ನೆಟ್ವರ್ಕ್ ಬಿಸ್ನೆಸ್ ಈ ಥರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗಿದ್ದೀನಿ, ನನಗಿವಾಗ ಅರ್ನಿಂಗ್ಸ್ ಮಾಡಬೇಕು, ನನಗೆ ಕಾಂಟ್ಯಾಕ್ಟ್ ಚೆನ್ನಾಗಿದೆ ಅನ್ನೋರಿದ್ದರೆ ಖಂಡಿತವಾಗ್ಲೂ ಒಮ್ಮೆ ಇವರಿಗೆ ನೀವು ಮೆಸೇಜನ್ನು ಮಾಡಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾರೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.